ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಇನ್ನೊಂದು ಖುಷಿಯಾದ ವಿಷಯ ಏನಪ್ಪ ಅಂತಂದು ಹೇಳಿದ್ರೆ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ದು ಇವತ್ತು ಬರ್ತಡೇ ಐತ್ರಿ. ಸೊ ಪುನೀತ್ ರಾಜ್ಕುಮಾರ್ ಸರ್ಗೆ ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್ ನಿಮಗೆ. ಇಲ್ಲಿ ನೋಡ್ರಿ, ನಾನು ಸಾರು ಮಾಡಕ್ಕೆ ಬ್ಯಾಳೆ ಹಾಕಿದ್ದೆ ರೀ, ತೊಗರಿ ಬ್ಯಾಳೆ ರೀ. ಅವು ಜವಾರಿ ರೀಪ, ಅವು ಲಘು ಕುದಿಯಂಗ ಇಲ್ರಿ. ಹಂಗೆ ಹಾಕಿಟ್ವಿ ಅಂದ್ರೆ ಅದಕ್ಕೆ ಅದಕ್ಕೆ ಸ್ವಲ್ಪ ಅರಶಿನ ಮತ್ತು ಎಣ್ಣೆ ಹಾಕಿಟ್ವಿ ಅಂದ್ರೆ ಒಂದು ಎರಡು ಸೀಟಿಗೆ ಅಂದ್ರೆ ಈ ಥರ ಹಣ್ಣು ಆಗ್ಬಿಡ್ತಾವೆ ರೀ. ಇವು ಕುದ್ದ ಮೇಲೆ ಇದಕ್ಕೆ ಟಮಾಟೆ ಹಣ್ಣು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಖಾರ ಅದನ್ನೆಲ್ಲ ಹಾಕ್ತೇನೆ ರೀ. ಖಾರ ಹಾಕಂಗಿಲ್ಲ ರೀ, ಹಸಿ ಮೆಣಸಿನ್ಕಾಯಿ ಹಾಕಿನಲ್ರಿ, ಖಾರ ಹಾಕಂಗಿಲ್ಲ. ಇವನ್ನೆಲ್ಲ ಹಾಕಿ ಮತ್ತೊಂದು ಎರಡು ಸೀಟಿ ಮಾಡಿಸ್ಬಿಡ್ತೇನೆ ರೀ. ಈಗ
ನಿನ್ನೆ ನೋಡ್ರಿಪ್ಪ ತರಕಾರಿಗೆ ಹೋಗಿದ್ವಲ್ಲ, ಅಲ್ಲಿ ಹೋಗಿ ಮಾವಿನಕಾಯಿ ಮಾವಿನಕಾಯಿ ತೊಗೊಂಡು ಬಂದಿದ್ದೀವಿ ರೀ. ಈಗ ಅದನ್ನ ತಿನ್ನಾಕತ್ತೆ ನೋಡ್ರಿ ನಾನು. ತಮ್ಮಣ್ಣ ನೀವು ಕೊಡೋದಿಲ್ಲ, ನೀವು ಒಂದು ಅಂಗಡಿಗೆ ಹೋಗಿ ಬಾ, ಅಲ್ಲಿ ಹೋಗಿ ಬಾ, ಇಲ್ಲಿ ನೀವು ಅದ್ರಾಗ
ಮುಂಜಾನೆ ಕಸಿ ಮುಂಜಾನೆ ಕಸಿ ಇಷ್ಟ
ತಡಿ, ನೀವು ಅದ್ರಾಗ ಹೋಗ್ಬೇಡ, ಅಲ್ಲಿ ವಿಡಿಯೋ ಮಾಡಾಕತ್ತಾರ ಮಮ್ಮಿ ಪಪ್ಪ ಅವ್ರ.
ಮತ್ತು
ಚೀರಾಕ್ ಹೋಗ್ಬೇಡ ನೀ, ನಾಯಿ ಚೀರ್ದಂಗ ಕೊಡ್ತೇನೆ ತಡೀರ. ಅದಕ್ಕಿನ್ನೂ ಉಪ್ಪು ಖಾರ ಹಾಕ್ಬೇಕ.
ಹಾಕಿದ್ದೈತಲ್ಲ ಮತ್ತೆ.
ಹಾಕಿದ್ದೈತೇನೆ, ತಗೋ ಹಿಡ್ಕೊ, ಹಾಕೇನಿ.
ಹಾಕ್ ದೀದಿ, ಹಾಕ.
ಹ್ಞೂ ನೋಡ್ಬಾರಿ, ಇದನ್ನ ಹಿಂಗೆ ಕಟ್ ಮಾಡ್ಕೋಬೇಕು ಪೀಸ್ ಪೀಸ್ ಆಗಿ.
ಹ್ಮ್
ಆಮೇಲೆ ಇದನ್ನ ಹಿಂಗೆ ಅಗಿಲ್ ಮಾಡ್ಬೇಕು. ಇದ್ರೊಳಗೆ ಹಗುರ್ಕ ಹಿಂಗೆ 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 ಮಾಡಿ ಉದುರ್ಸ್ಬೇಕು. ತಡಿ, ಇನ್ನೊಂದು ಸ್ವಲ್ಪ ಜಗ್ಗ ಹಾಕೊಂಡು. ಹ್ಞೂ ಸೂಪರ್ ಬಾ.
ತಿನ್ನನ?
ಹ್ಞೂ ನೀನು ಕೊಡೋದಿಲ್ಲ.
ನನಗೂ ಬೇಕಾ?
ಏನಿದೆ? ಕರಿಬೇ ಐತಿ, ಮೆಣಸಿನ್ಕಾಯಿ ಐತಿ, ಪುಟಾಣಿ ಐತಿ ಇಲ್ಲಿ.
ತಳಕ ಇದನ್ನ ಐತ್ರಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸೆ ಕೊಬ್ಬರಿ ಅದು ಐತ್ರಿ.
ಹಾಂ, ತಳಗೈತೆನಾ ಅದು?
ಹ್ಞೂ
ಹ್ಞೂ, ಅದಕ್ಕೆ ನನಗೆ ಕಾಣಿಲ್ಲ ಅದು.
ಹ್ಞೂ
ಇಲ್ಲಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಇಲ್ರಿಪ್ಪ, ಕರಿವೆ ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ, ಇದು ಹಸಿ ಅಲ್ಲ, ಇದು ಹಸೆ ಕೊಬ್ಬರಿ, ಇದು ಹಸಿ ಮೆಣಸಿನ್ಕಾಯಿ.
ಹ್ಞೂ, ಹೌದಾ? ಇಷ್ಟೆಲ್ಲ ತೊಗೊಂಡು ಏನು ಮಾಡತ್ತಿ ಈಗ? ಯಾರು ರೆಸಿಪಿ ಮಾಡತ್ತಿ?
ರಂಜಾನ್ ಇಫ್ತಾರಿಗೆ ಬಜ್ಜಿ ಮಾಡಾಕತ್ತೀನಿ ರೀ, ಸ್ಪೆಷಲ್.
ಹ್ಞೂ, ಬಜ್ಜಿ ಸ್ಪೆಷಲ್ ಮತ್ತೆ ಮಾಡಿ ಮಾಡಿ.
ಹ್ಞೂ
ಈಗೇನ ಬಜ್ಜಿ?
ಹಾಂ ರೀ, ಇನ್ನು ಕಲಸ್ಬೇಕ್ರಿ ಹಿಟ್ಟು.
ಹ್ಞೂ
ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಸಾಣಿಗೆ ಹಾಕಿ ಇಡ್ತೀನಿ.
ಬಾಬಾ, ನಾ ಇವತ್ತ ದಾವತ್ ಐತಿ, ಇವತ್ತು ಹೋಗೋಣ ಬರ್ರಿ.
ಹ್ಞೂ ಚಾಲು ಮಾಡಿ.
ಮೈದಾ ಹಿಟ್ಟು ಗೋಧಿ ಹಿಟ್ಟು ಇಲ್ಲ ಸಾಣಿಗೆ ಹಿಡ್ದು ಒಂದು ಬುಟ್ಟೊಳಗೆ ಹಾಕಿಟ್ಟೇನಿ ರೀ. ಇದು ಸ್ವಲ್ಪ ಜೀರಿಗೆ ಹಾಕೊಂಡ್ರಿ. ಆಮೇಲೆ ಇದಕ್ಕೆ ಹತ್ರ ಜೀರಿಗೆ ಒಂದೆರಡು, ಇಲ್ಲಿ ಚಟ್ನಿ ಒಂದಿಷ್ಟು ಹಾಕೊಂಡ್ರಿ. ಆಮೇಲೆ ಒಂದೆರಡು ಅಜ್ವಾನ ರೀ. ಅಜ್ವಾನ ಇದಕ್ಕೆ ಅಷ್ಟ ಹಾಕೋಬೇಕ್ರಿ. ಮತ್ತು ಚಟ್ನಿಗೆ ಏನು ಹಾಕೊಳಕತ್ತಿಲ್ಲ ನಾನು. ಆಮೇಲೆ ಇಲ್ಲೆಲ್ಲ ಹೆಚ್ಚಿಟ್ಟಿನಲ್ರಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಹಸೆ ಎಲ್ಲ, ಹಸೆ ಕೊಬ್ಬರಿ ಅದನ್ನೆಲ್ಲ ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ರೀ. ಉಪ್ಪಂತ್ರ ಮೊದ್ಲು ಹಾಕೀನಿ ರೀ ಹಿಟ್ಟೊಳಗೆ. ನೀವು ಹಸೆ ಮೆಣ್ಸಿನ್ಕಾಯಿ ಆದ್ರೆ ಹಾಕೋಬೋದು, ಇಲ್ಲ ಹಸೆ ಖಾರ ಇತ್ತಂದ್ರೆ ಅದನ್ನ ಹಾಕೋಬೋದು ರೀ. ನಾ ಇಲ್ಲಿ ಹಸೆ ಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕೀನಿ ರೀ ಇದಕ್ಕೆ. ಈಗ ನೋಡ್ರಿ ಇಲ್ಲ ಇದಕ್ಕೆ ಗಟ್ಟಿದ್ದದ್ದು ಗಟ್ಟಿ ಆದ್ರೆ ತಗೋರಿ, ಮೊಸರು ಇಲ್ಲ ಹಿಂಗೆ ಮಜ್ಜಿಗೆ ಮಾಡಾದ್ರೆ ತಗೋರಿ. ಒಟ್ಟು ಹುಳಿ ಇರ್ಬೇಕು ರೀ ಸ್ವಲ್ಪ. ಹುಳಿ ಇದ್ದದ್ದು ಮೊಸರು ಆಗಲಿ ತಗೋರಿ, ಮಜ್ಜಿಗೆ ಆದ್ರೆ ತಗೋರಿ. ಇದನ್ನ ಹಿಟ್ಟೊಳಗೆ ಚಲೋತ್ನಾಗ ಹಾಕಿ ಕಲಸ್ಬೇಕು ರೀ. ಈ ಥರ ಫಸ್ಟ್ ಸಾಲಿಲ್ಲಪ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ಕಲಸ್ಬೋದು ರೀ.
ಅಂದ್ರೆ ಈಗ
ಭಾಳ ಗಟ್ಟಿ ಹಂಗೆ ಕಲಸ್ಬಾರ್ದು ರೀ, ಸ್ವಲ್ಪ ಅಳಕ ಬಜ್ಜಿ ಹಿಟ್ಟೆ ಕಲಸ್ ಮಜ್ಜಿಗೆ ಆತ್ರಿ.
ಅಂದ್ರೆ ಈಗ ಮಜ್ಜಿಗೆ ಆತೆ.
ಭಾಳ ಹಾಕನು ಬಾರ್ದ್ರಿ ಮತ್ತು ಅವ ಅದನ್ನು. ಇದಿಲ್ಲತ್ರಿ
ಇದೇನೆ.
ಸೋಡಾ ಪುಡಿ ರೀ ಇದಕ್ಕೆ. ಹ್ಞೂ ಕಟ್ ಆತಲ್ರಿ, ಬಿತ್ತನ್ರಿ.
ಹ್ಞೂ
ಹ್ಞೂ ಹ್ಞೂ ಇದಕ್ಕೆ ಹಾಕನ್ರಿ.
ಮತ್ತೆ ಯಾವ ಮಾಡಾಕತ್ತೀರಿ ನೀವು? ಮತ್ತೇನು ಮಾಡಾಕತ್ತೀರಿ ನೀವು?
ಬಜ್ಜಿ ಮಾಡಾಕತ್ತೀವಿ, Mysore bajji.
ಮತ್ತೆ ಯಾವ ಬಜ್ಜಿ ಮಾಡಾಕತ್ತಿ?
ಹಂಗ.
Mysore bajji ಮಾಡಾಕತ್ತಿ?
ಹ್ಞೂ
ಐ, ನನ್ನ ಫೇವ್ರೇಟ್ ಅವು.
ನಿನ್ಗೆ ಯಾವ ಫೇವ್ರೇಟ್ ಇಲ್ಲ ಹೇಳ. ಹಾಂ ರೀ ಸಾನ್ಯನ್ ಯಾವ ಫೇವ್ರೇಟ್ ಇಲ್ಲ, ಎಲ್ಲ ಫೇವ್ರೇಟ್ ಅಂತ ಆಕೆ.
ಹ್ಞೂ
ಒಂದು ಬಿಟ್ಟ.
ಬಜ್ಜಿಗೆ ದುಂಡು ಹಾಕವು, ಚೌಕ ಹಾಕವು?
ಅವು ಮೈಸೂರು ಶೇಪ್ ಅಕ್ಕಾವ.
ತುಂಡಗೆ ಹಾಕವ್ರಿ. ಹ್ಞೂ ನೋಡ್ರಿ, ಅದಕ್ಕೆ ಕಲಸ್ಕೋಬೇಕ್ರಿ.
ಇದು ಚಟ್ನಿನೇ ಇದೆ.
ಹ್ಞೂ
ಹಾಂ, ಬಜ್ಜಿ ಹೆಂಗಂದ್ರೆ ಫುಲ್ ಜೋರ್ದಾರ್ ಹಾಕಾವು.
ಆಗೋದದ ಮುಂದೆ.
ಹ್ಞೂ
ಬಜ್ಜಿ ಚಟ್ನಿ.
ಈ ಥರ ಕಲಸ್ಬೇಕ್ರಿ ಅದನ್ನ ಹಿಟ್ಟು.
ಮಮ್ಮಿ ಮಮ್ಮಿ ದಾದಿ ಮಾಯ್ತಲ್ಲ, ಮೀನಾ ಸುಲ್ದಿದ್ದಕ್ಕೆ ಹತ್ತು ರೂಪಾಯಿ ಕೊಡ್ತಿದ್ರಾ?
ಹ್ಞೂ ಹ್ಞೂ ಹ್ಞೂ
Mysore bajji ತೊಗೊಂಡ್ ಬರ್ರಿ ಅಂತೇಳಿ ಅವಾಗ ತೊಗೊಂಡ್ ಬರ್ತಿದ್ವಿ.
ಹ್ಞೂ ಈಗ ನೋಡ್ರಿ ಫ್ರೆಂಡ್ಸ, ಈ ಥರ ಕಲಸ್ಕೊಂಡಿರಿ ನಾನು. ಈಗ ಇದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಡ್ತೇನೆ ರೀ. ಅಲ್ಲಿವರೆಗೂ ನಾನು ಚಟ್ನಿನ ಹಾಕೊತೀನಿ ರೀ ಮಿಕ್ಸಿಗೆ.
ಹಾಕೊಂಡಿ ರುಬ್ಕೋಬೇಕು.
ಈಗೇನ ಎಣ್ಣೆ ಹಾಕಿದಿ, ಗ್ಯಾಸು ಹಚ್ಚೇ ಬಿಟ್ಟಿ, ಇನ್ನೇನು ಎಣ್ಣೆ ಕಾಯೋದಷ್ಟ ಲೇಟನ?
ಎಣ್ಣೆನ ಕಾಯಕ್ಕೆ ಹ್ಞೂ ಎಣ್ಣೆ ಕಾಯ್ಬೇಕಲ್ರಿ. ಹ್ಞೂ ಕಾಯೋದಷ್ಟ ಲೇಟ, ಚಟ್ನಿ ಆಗೋದಷ್ಟ ಲೇಟ.
ಪಪ್ಪ
ಚಟ್ನಿ ಎಣ್ಣೆ ಕಾಯ್ತಂದ್ರೆ
ಚಟ್ನಿ ಹಾಕೊ ಮತ್ತೆ ಮಿಕ್ಸಿಗೆ.
ಪಪ್ಪ, ನಾ ಒಂದು ಕ್ವಶನ್ ಕೇಳಿದ್ರೆ ಅದಕ್ಕೆ ಆನ್ಸರ್ ಹೇಳು.
ಹಾಂ ಹಾಂ
ಗ್ಯಾಸ್ ಆಫ್ ಮಾಡೋದಿರ್ತೈತೆ, ಆದ್ರೂ ಅದಕ್ಕೆ ಹಚ್ತಾರೆ.
ಎಣ್ಣೆ ಮಸ್ತ್ ಕಾಣುತ್ತೆ ಅದು, ಫಳ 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 ಮಿಂಚಾತೈತೆ ನಂಗೆ.
ತಡ್ರಿಪ್ಪ, ಇಲ್ಲಿ ನೋಡ್ರಿ ಜುಂಗುರ್ ಕುಂತತ್ರಿ ಇದ್ರಾಗ ಆ ಮಿಕ್ಸಿ ಒಳಗೆ
ಎಲ್ಲಿ ಅದನ್ನು ಹಾಕ್ಬಿಡು ಮಿಕ್ಸಿಗೆ,
ಛೀ
ಹೋಗವಂತ್ರಿ.
ಹಾಕ್ಬಿಡು ಮಿಕ್ಸಿಗೆ.
ನಡಿ ನಡಿ ನಡಿ.
ಛೀ,
ಎಣ್ಣೆ ಹಾಕಿದೆ ಅದಕ್ಕೆ.
ಹಾಂ ನೀರು ಹಾಕಿದ್ದೀರಿ
ಹ್ಞೂ ಆ ಗರನಸ್
ಯಾ ಯಾ ಕರೆಕ್ಟಾಗಿ ಕಾಚ ಕುಂದ್ರಸದನ.
ಕುಂತೈತೆ. ಅಲ್ಲಿ ನೋಡಿ ಬಟನ್. ಹ್ಞೂ ಬಟನ್ ಚಾಲು ಐತೆ ನೋಡ್ರಿ.
ಆನ್ ಐತಿ, ಆನ್ ಐತಿ, ಆನ್ ಐತಿ.
ಮೊನ್ನೆ ಒಂದಿನ ಬಟನ್ ಚಾಲು.
ಏನು ಚಟ್ನಿ ಆತೆ?
ಹ್ಞೂ ಆತ್ ನೋಡ್ರಿ, ಚಟ್ನಿ ಮಸ್ತ್ ರೆಡಿ ಆತ್ರಿ.
ಹ್ಞೂ ಚಟ್ನಿ ಆತ, ಆದ್ರೆ ಇನ್ನೂ ಬಜ್ಜಿ ಆಗಿಲ್ಲಲ್ಲ.
ತಡ್ರಿ, ಒಂದೊಂದು ಪ್ರಿಪೇರ್ ಮಾಡ್ಕೋಬೇಕ್ರಿ.
ಇದೇನಿದೆ
ಎಣ್ಣೆ ಬಿಸಿ ಆಗೈತಿಲ್ಲ ನೋಡ, ಚೆಕ್ ಮಾಡಕ್ಕೆ.
ಚೆಕ್ ಮಾಡಕ್ಕೇನ ಇದೆ?
ಹ್ಞೂ ಹ್ಞೂ
ಹ್ಞೂ ಇದು ಬಿಸಿ ಆಗೈತಿ. ಹ್ಞೂ ವಾವ್, ಮಸ್ತ. ಬಾಳ್ಗಿ ಪೂರ ತುಂಬಿಸ್ಬಿಡೋದನೀಗ,
ಅಷ್ಟ ಮಾಡ್ತ ನೋಡ್ರಿ.
ಬಾಳ್ಗಿ ಪೂರ ತುಂಬಲಿ ಅದೇ.
ದೊಡ್ಡ ಬಾಳಿಗಿತ್ರಿ ಅದ.
ಹ್ಞೂ
ಮೊನ್ನೆ ದೋಸೆ ಮಾಡ್ಕೊಂಡಿದ್ನಲ್ಲ, ಅಮ್ಮಾರ ಮನೆ ತೊಗೊಂಡ್ ಹೋಗಿದ್ನಲ್ರಿ, ಅಲ್ಲೇ ಐತದ.
ಹ್ಞೂ ಅಲ್ಲೇ ಐತನ ಅದೇ?
ನನಗೆ ಅಲ್ಲಿ ಹೋದ ನೆನಪಾಗಿಲ್ಲ ತೊಗೊಂಬರಕ್ಕೆ.
ಇರಲಿ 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 ತಗೋ, ಏನಾಗೋದಿಲ್ಲ.
ಏನ್ ಸ್ಟಾರ್ಟ್ ಆದ್ವಾ ಬಜ್ಜಿ?
ಹ್ಞೂ ಬಜ್ಜಿ ತಿನ್ಬಾರ್ದವಾ ಪಪ್ಪ, ನಾನು ಅಷ್ಟ ತಿನ್ಬ.
ಹಂಗಂದ್ರೆ ನೀವು ನೀವಿಬ್ರು ನೋಡಲ್ರಿ.
ಇವು ಬ್ರೌನ್ ಆಗ್ಬೇಕೇನ?
ಹಾಂ ಹ್ಞೂ ತುಂಬ್ತೇನ್ರಿ, ಏನಿಲ್ಲ, ಜಾಗ ಖಾಲಿ ಐತೆ.
ಇವು ಬ್ರೌನ್ ಆಗ್ಬೇಕು. ಹ್ಞೂ ಸಾಕು ಬಿಡ.
ಮತ್ತು ಒಂದಕ್ಕೊಂದು ಹತ್ಕೊಂತವ್ರಿ ಅವು.
ಹೌದು,
ಈಗ ಅಷ್ಟ ಇವ ಆಗ್ಲ್ರಿ ಫ್ರೈ.
ಏನು ಆತೆ?
ಹ್ಞೂ ಈಗ ಆದ್ರೆ ತೆಗಿತೀನಿ ರೀ ಈಗ ಅವನ್ನ.
ಹ್ಞೂ
ಮತ್ತೊಂದು ಪಾಳೆ ಮತ್ತೆ ಹಾಕ್ತೇನೆ.
ಭಾಳ ಆಕಾವು ಇವು, ಭಾಳ ಆಕಾವು.
ಹಾಂ ಹಾಕ ಒಂದಿಷ್ಟ.
ಒಂದಿಷ್ಟು ಅಂದ್ರೆ ಏನು ಭಾಳ ಆಕಾವು ಇವು. ಯಾಕೆ ನೋಡಿ ಬರ, ಎಷ್ಟು ಹಾಕಿದ ಎಷ್ಟು ಕೊಂಡ ಆದ್ವಿ ಇವು.
ಇಲ್ಲಿ
ಇನ್ನೊಂದ್ ಸ್ವಲ್ಪ ಬ್ರೌನ್ ಆಗ್ಬೇಕಾಗುತ್ತಲ್ಲ ಅದು? ಏನು ಕರೆಕ್ಟ್ ಇದೆ?
ಕರೆಕ್ಟ್ ಐತಿ.
ನನಗಂತೂ ಎಲ್ಲ ಕರೆಕ್ಟಾಗಿ ಬಿಡ.
ಮಾತು
ಹ್ಞೂ
ಹಾಕ, ಪಟ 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 ಹಾಕ, ಲಗು ಲಗು ಮಾಡಿ. ಸ್ವಲ್ಪ ಇದು ಮಾಡ್ಬೇಕಿಲ್ಲ, ದೊಡ್ಡ ಮಾಡ್ಬೇಕಿಲ್ಲ.
ಇಲ್ಲ, ಇಟ್ಟಿಟ ಇರ್ತಾವ Mysore bajji ಅಂದ್ರೆ.
ಒಂದು ಹೊಣೆ ಅದಾವ್ರಿ ದೊಡ್ಡ ಅಂದ್ರೆ ಸೀರೆ. ಹ್ಞೂ
ಎಣ್ಣೆ ಮಸ್ತ್ ಕದಲ್ಲ ಈಗ.
ಹ್ಞೂ ಈಗ ಚಲೋ ಆತ್ ನೋಡ್ರಿ.
ಈಗ ಲಘು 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 ಹಾಕ ಈಗ ಅವು.
ಹ್ಞೂ
ಭಾಳ ಟೇಸ್ಟ್ ಅವ ಮಮ್ಮಿ ಇವ. ಇರ್ಲಿ ಬಿಡು ನಂಗೆ.
ಟೇಸ್ಟ್ ಮಸ್ತ್ ಆಗಂತ ತಗೋ.
ಬಿಸಿ ಬಿಸಿ ಚಾ, ಚಟ್ನಿ, ಬಜ್ಜಿ. ಇದು ಜೋಡಿ ಒಂದ ಮಿಸ್ ಐತಿ, ಗಿರ್ಮಿಟ್.
ಏನು ರೀ? ಹ್ಞೂ
ಹೌದಿಲ್ಲ?
ಹ್ಞೂ ಗಿರ್ಮಿಟ್ ಅನ್ನೋದ್ರಾಗ ಬಾಯ ನೀರ ಬಂದು.
ಬಾಯಿ ಒರ್ಸ್ಕೊ, ಮತ್ತು ಬಜಾಕ್ ಬಿದ್ದಾವ. ಏನಿದೆ ಬುಟ್ಟಿ ತುಂಬ್ತಲ್ಲ,
ಬುಟ್ಟಿ ತುಂಬ್ತ ಇದೊಂದು ಸ್ಟೆಪ್ ಐತ್ರಿ.
ಏನ ಇಲ್ಲಿ ತುಂಬ್ತ ಇಲ್ಲಿ ಖಾಲಿ ಆತಲ್ಲ, ಹೆಂಗೆ ಯಾಕಾತಿದೆ?
ಹೌದು ನೋಡ್ರಿ, ಯಾಕೆ ನನಗೂ ಗೊತ್ತಾಗೋಲ್ತ.
ಹ್ಞೂ ಹೌದು.
ಹಂಗ ಇರ್ಬೇಕಾಗಿತ್ತು ಹಿಟ್ಟು, ಹೌದಲ್ರಿ?
ಹ್ಞೂ
ಇರ್ಲಿ ಬಿಡ್ರಿ,
ಆತನೆಲ್ಲ ಈಗ.
ಆತ್ರಿ.
ಹ್ಞೂ
ಪಟ ಪಟ ತಿಂದು ಅಲ್ಲಿ ಕಟ್ಕೊಂಡು ಅಮ್ಮ ಅವ್ರಿಗೆ ತೊಗೊಂಡು ಹೋಗೋಣ್ರಿ.
ಕಟ್ಕೋ ಪಟ. ಹ್ಞೂ ಏನು ಬೆಳಿಗ್ಗೆ ಮಾಡೋ ನಾಷ್ಟ ಇದೆ, ರಾತ್ರಿ ಮಾಡೋದಕ್ಕೈತಿ.
ಅಯ್ಯ ಮತ್ತು ಅಲ್ರಿ, ಬೆಳಗ್ಗೆ ಯಾವಾಗ ಮಾಡ್ಬೇಕ್ರಿ? ರೋಜಾ ಇರ್ತೈತಿ.
ರಾತ್ರಿದ ಸ್ನ್ಯಾಕ್ಸ್ ಹಾಕಿ ತಗೋ.
ಹೌದು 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 ಅದೊಂದು ಐತಲ್ಲ.
ಮತ್ತು ಸಂಜೆ ಮುಂದೆ ಮಾಡಿನಂದ್ರೆ ರೋಜಾ ಬಿಡೋ ಟೈಮಿಗೆ ಒಂದಿಟ್ಟು ಏನು ಮಾಡಿನಂದ್ರೆ
ಹ್ಞೂ
ಬೆಳಗ ಬೆಳಗ್ ನಸಕ್ನ್ಯಾಗ ಯಾರು ತಿಂತಾರ ಅದನ್ನ?
ಹಾಂ ಈ ಟೈಮ್ನಾಗ ಮಾಡ್ಬೇಕು.
ಆದರೂ ಈ ಮೈದಾ ಹಿಟ್ಟಿನಗಿಂತ ಇದರಲ್ಲೇ ಮಾಡ್ತಾರಲ್ಲ ಬ್ಯಾಳಿಲೆ.
ಹ್ಞೂ ಉದ್ದಿನ ಬ್ಯಾಳೆ
ಹಾಂ, ಉದ್ದಿನ ಬ್ಯಾಳಿ, ಉದ್ದಿನ ಬ್ಯಾಳಿ ವಡ, ಉದ್ದಿನ ಬ್ಯಾಳಿ ಬಜ್ಜಿ, ಉದ್ದಿನ ಬ್ಯಾಳಿ ಸಾಂಬಾರು, ಉದ್ದಿನ
ಸಾಂಬಾರು.
ಉದ್ದಿನ ಬ್ಯಾಳಿ, ಇದು ಉದ್ದಿನ ಬ್ಯಾಳಿ.
ಉದ್ದಿನ ಬ್ಯಾಳಿ ಪ್ಲಸ್ ಉದ್ದಿನ ಬ್ಯಾಳಿ ಅವೆಲ್ಲ ಭಾರಿ ಆಕವ. ಬಜ್ಜಿ ಮಾತ್ರ ಮಸ್ತ್ ಆಗ್ಯಾವ, ದುಂಡಗೆ ಕ್ರಿಕೆಟ್ ಬಾಲ್ ಆದಂಗೆ ಆಗ್ಯಾವ. ಆತನೇ ಈಗ.
ಹ್ಞೂ
ಹ್ಞೂ ಏನ ಚಟ್ನಿನೂ ಚಟ್ನಿ ಮಾತ್ರ ಮಸ್ತ್ ಆಗೈತೆ ಐತೆ.
ಟೇಸ್ಟ್ ಮಾಡಿದ್ರಿ ನೀವು?
ಹಾಂ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಚಟ್ನಿ. ಇದನ್ನೀಗ ಇದೊಂದು ಫೈನಲ್ ಏನಿದೀಗ ಇದೊಂದು ಆತ್ಪ ಅಂತ ಹೇಳಿದ್ರೆ.
ಹ್ಞೂ ಇದೊಂದು ಲಾಸ್ಟ್ ಆತಂದ್ರೆ ಈಗಂತ ರೋಜಾ ಬಿಟ್ಟಿವಿ ನಾವು, ಸ್ವಲ್ಪ ಚಹಾ ಕುಡ್ದು ಒಂದಿಷ್ಟು ಅಮ್ಮಾಗ ಕಟ್ಕೊಂಡು ಹೋಗ್ಬಿಡನ್ರಿ.
ಹ್ಞೂ ಏನು ಸರ್ವ್ ಚಾಲು?
ಸರ್ ಚಲೋ ರೀ.
ಹಾಂ, ಯಾರಿಗಿದೆ?
ಆದ್ರೆ ಅಮ್ಮಾರಿಗೆ ರೀ ಇದು, ಅಮ್ಮಾರ ಬೆಳಗ್ಗೆ ದೋಸೆ ಕೊಟ್ಟಿದ್ರು ನಮಗೆ ರೀ.
ಹ್ಞೂ ಹ್ಞೂ ದೋಸೆ ಕೊಟ್ರೆ ನಾವು ಬಜ್ಜಿ ಕೊಡ್ತೀವಿ ಅಂತ ಹೇಳೋರಿಗೆ, ವಡಾ ಕೊಟ್ರೆ ನಾವು ಇಡ್ಲಿ ಕೊಡ್ತೀವಿ ಅಂತ ಹೇಳೋರಿಗೆ,
ನಾ ಕೊಟ್ಟು ಅಮ್ಮಿ ನಾ ಕೊಟ್ಟು
ಹೌದು.
ಹೇಳೇವ ಅವ್ರಿಗೆ, ವಡಾ ಕೊಟ್ರೆ ಇಡ್ಲಿ ಕೊಡ್ತೇವೆ. ಹಾಂ, ಮತ್ತೆ ಏನಂತ ಏನದ
ಏ ಬಿಡು, ಮತ್ತೆ ತಮ್ಮನ ಹಂಗೆ ಹೇಳಿ ಬಂದ ನೀವು
ಹಾಂ, ನೆಕ್ಸ್ಟ್ ಮತ್ತೇನೀಗ?
ಬರ್ರಿ, ನಾವು ತಿನ್ನಣ್ರಿ, ತೊಗೊಂಡ್ ಬರ್ರಿ, ಅಲ್ಲೇ ಅಲ್ಲೇ ಹೋಗೋಣ್ರಿ.
ಹಾಂ, ಅಲ್ಲೇ ಹೋಗೋಣ.
ಹ್ಞೂ
ಹ್ಞೂ ನೋಡ್ರಿ,
ನೀವು ಅಲ್ಲೇ ತಗೊಂಡ್ ಬರ್ರಿ, ಅಲ್ಲೇ ತಿನ್ನಂತ್ರಿ.
ಹ್ಞೂ
ಇಲ್ಲೇನೋ ಒಬ್ಬೊಬ್ರು ತಿನ್ನೋದು, ಆದ್ರೂ ತಿಂತೇವ.
ಹಿಂಗಂತಾಳ ಆಕಿ ಒಬ್ಬೊಬ್ರು ಅಂತ ಹೇಳಿ ಅಲ್ಲಿ ಒಳಗೆ ಬಂದಾಳ, ಎಂಟು ಎಂಟು ತಿಂದಿದ್ದಾಳೆ ಆಕಿ.
ಹೇಳ ಬಂದ ನಾನು ಅವ್ರಿಗೂ.
ಏನೇ ಹೇಳಿ ಬಂದೆ.
ಹೇಳ ಬಂದೆ ಹೋಗಿ ಮಮ್ಮಿ, ನಾ ಹೇಳ ಬಂದೆ.
ಅಮ್ಮಿ
ಇದೇನ ಬಜ್ಜಿ ಶಿಫ್ಟಿಂಗ್?
ಹಾಂ ರೀ.
ಲಘು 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 ಕಟ್ಕೋ. ಹಾಕೊಂಬೇಡ ಹಾಕೊಂಬೇಡ ಸ್ವಲ್ಪ
ತಡ್ರಿ, ಸುಡಾಕತ್ತೆ ಬಾಬು.
ಬಿಸಿ ಅದಾವಲ್ಲ ಅವು.
ಹ್ಞೂ
ಎಲ್ಲಿ ಸುಡಾಕತ್ವದ ನನಗಂತೂ ಕಾಣವಲ್ತ.
ಚಟ್ನಿನ ಚಟ್ನಿ ಹಾಕೋ.
ಹ್ಞೂ
ಚಟ್ನಿ ಮಸ್ತ್ ಆಗೈತೆ ಮಾತ್ರ.
ಟೇಸ್ಟ್ ಐತಲ್ರಿ?
ಹಾಂ, ಚಟ್ನಿ ಮಸ್ತ್ ಆಗೈತಿ. ಇಂಥ ಚಟ್ನಿ ಇರ್ಬೇಕು, ವಡ ಇರ್ಬೇಕು, ಇಡ್ಲಿ ಇರ್ಬೇಕು, ಮಸ್ತ್ ಆಗೈತೆ.
ರೆಸ್ಟೋರೆಂಟ ಬಂದ್ಬಿಡ್ತದ ಮನೆಗೆ,
ಹಾಂ,
ನಾವು ಕರೀಲಿಲ್ಲ ಅಂದ್ರು.
ಇವ ನೋಡ್ರಿಪ್ಪ, ನಾವು ಅಮ್ಮಾರ ಮನೆಗೆ ಹೋಗಿ ಬಜ್ಜಿ ಕೊಟ್ಟು ಬಂದಿರಿ. ಅಮ್ಮ, ಬಾಬಾ, ಆಪ, ಹರ್ಷ ಎಲ್ಲರೂ ತಿಂದ್ರಿ. ಬಜ್ಜಿ ಭಾಳ ಅಂದ್ರೆ ಭಾಳ ಸೂಪರ್ ಆಗ್ಯಾವ ಅಂತಂದು ಹೇಳಿದ್ರಿ. ಚಟ್ನಿ ಜೋಡಿ ಅಂತೂ ಮಸ್ತಾಗಿದ್ರಿಪ್ಪ ಬಜ್ಜಿ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಅಷ್ಟು ಸೂಪರ್ ಆಗಿದ್ದು ನೋಡ್ರಿ ಅವು. ನೀವು ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ರುಚಿ ಹಾಕವ್ರಿ ಅವು. ಆಮೇಲೆ ಆಪ ಹುಡುಗರು ಅವ್ರು ರೋಜಾ ಇದ್ರಲ್ರಿ, ನಾವು ಇಲ್ಲಿ ರೋಜಾ ಬಿಟ್ಟು ಮತ್ತು ಅವ್ರಿಗೂ ರೋಜಾ ಬಿಡೋದ್ರೊಳಗೆ ತೊಗೊಂಡು ಹೋಗಿದ್ರಿ ತಿಂತಾರಂಥೇಳಿ ತಿಂದಿರಿ ಅವರು ಎಲ್ಲರೂ ಚಲೋ ಆಗ್ಯಾವ ಅಂತಂದು ಹೇಳಿದ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.